ವಾರ ಅಥವಾ ಗುರುವಾರ ದಾನ ಮಾಡಿ. ಎಷ್ಟೇ ಸಣ್ಣದಾದರೂ ಹಾಲು, ಅನ್ನ, ಬಟ್ಟೆ ಅಥವಾ ನೀರು ಯಾರಿಗಾದರೂ ದಾನ ಮಾಡಿ. ಭಗವಂತನ ಆಶೀರ್ವಾದದ ರೂಪದಲ್ಲಿ ಅದು ನಿಮಗೆ ಅದೃಷ್ಟ ಆಗಿ ಹಿಂತಿರುಗುತ್ತದೆ. ಹಣ ಇಲ್ಲದಿದ್ದರೂ ಹಸಿವಿಗೆ ಅನ್ನ ಅಥವಾ ಪಕ್ಷಿಗಳಿಗೆ ಧಾನ್ಯ ಇಡಿ. ಅದು ದೇವರ ಅನುಗ್ರಹವನ್ನು ತ್ವರಿತಗೊಳಿಸುತ್ತದೆ. ದಾನವೆಂದರೆ ಶ್ರೇಷ್ಠವಾದ ಶುಭ ಕಾಲದ ಬಾಗಿಲು. ಉಪಾಯ ಐದು, ರಾತ್ರಿ ಮಲಗುವ ಮೊದಲು ಧನ್ಯವಾದ ಪ್ರಾರ್ಥನೆ ಮಾಡಿ. ಮಲಗುವ ಮುನ್ನ ಕಣ್ಣು ಮುಚ್ಚಿ ಹೇಳಿ, ಇಂದಿನ ದಿನ ಸುರಕ್ಷಿತವಾಗಿತ್ತು ದೇವರೇ, ನಿನ್ನ ಅನುಗ್ರಹಕ್ಕೆ ಧನ್ಯವಾದ. ಅದು ನಿಮ್ಮ ನಾಳೆಯ ದಿನವನ್ನು ಪವಿತ್ರಗೊಳಿಸುತ್ತದೆ. ಮನಸ್ಸಿನಲ್ಲಿ ಕೃತಜ್ಞತೆ ಬೆಳೆಯುತ್ತದೆ. ಶ್ರೇಷ್ಠ ಶಕ್ತಿ ನಿಮ್ಮತ್ತ ಸೆಳೆಯುತ್ತದೆ. ಕೃತಜ್ಞತೆ ಶುಭ ಸಮಯದ ವೇಗದ ಮಾರ್ಗವಾಗಿದೆ. ನಿಮ್ಮ ಜೀವನದಲ್ಲಿ ಎಲ್ಲವೂ ತಡವಾಗುತ್ತಿದೆ ಅನಿಸಿದರೆ ಈ ಐದು ಉಪಾಯಗಳನ್ನು ಕೇವಲ ಏಳು ದಿನ ಪ್ರಯತ್ನಿಸಿ ನೋಡಿ. ನೀವು ತಕ್ಷಣವೇ ಗಮನಿಸುತ್ತೀರಿ. ಮನಸ್ಸು ಶಾಂತವಾಗುತ್ತದೆ, ಯೋಚನೆಗಳು ಸ್ಪಷ್ಟವಾಗಿರುತ್ತವೆ ಮತ್ತು ಅವಕಾಶಗಳು ಬರಲಾರಂಭಿಸುತ್ತವೆ. ಶುಭಕಾಲ ಎಂದರೆ ಕೇವಲ ಅದೃಷ್ಟವಲ್ಲ, ಅದು ನಿಮ್ಮ ಶಕ್ತಿ, ನಂಬಿಕೆ ಮತ್ತು ನೈತಿಕತೆಯ ಫಲ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ಭಕ್ತಿ ಮತ್ತು ಆಧ್ಯಾತ್ಮಿಕ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.